ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ 1K subscriber ಆಗಿದೆ ಫ್ರೆಂಡ್ಸ್. ಎಲ್ಲರಿಗೂ thank you so much ಹೇಳ್ತಾ ಇದ್ದೀನಿ. ತುಂಬಾ ಖುಷಿ ಆಯಿತು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ thank you so much. ಹಾಗೆ ಇವತ್ತಿನ ವಿಡಿಯೋ ಟಾಪಿಕ್ ಬಂದು, ಸೊ ಋುಷ್ಬೂ ಮೇಡಂ glowing skin oil ಮಾಡಿದ್ನಲ್ವಾ, ಅದ್ರ ರಿಸಲ್ಟ್ ಹೇಳ್ತೀನಿ. ಅದು ಸುಳ್ಳ ನಿಜಾನ 7 ಡೇಸ್ ಆದಮೇಲೆ ಹೇಳ್ತೀನಿ ಚಾಲೆಂಜ್ ತಗೊಂಡು ಅಂತ ಹೇಳಿದೆ. ಇವತ್ತಿಗೆ 4 ಡೇಸ್ ಆಗಿದೆ. 4 ಡೇಸಲ್ಲಿ ನನ್ನ ಸ್ಕಿನ್ ಯಾವ ಥರ ಬ್ರೈಟ್ ಆಗಿದೆಯಾ ಇಲ್ವಾ, ಅವ್ರು ಹೇಳ್ತಾ ಇರೋದೆಲ್ಲ ನಿಜನಾ ಸುಳ್ಳ, ಮತ್ತು ಇದರಿಂದ ನನಗೆ ಏನಾದರೂ ಸೈಡ್ ಎಫೆಕ್ಟ್ ಆಗಿದೆಯಾ ಇಲ್ಲಾಂದರೆ ಒಳ್ಳೇದಾಗಿದೆಯಾ, ಮತ್ತು ಯಾರೆಲ್ಲ ಈ ಆಯಿಲ್ನ ಯೂಸ್ ಮಾಡಬೇಕು ಅನ್ನೋದೆಲ್ಲನೂ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ. ಅದು ಟ್ರೂ ಆಗಿನೇ, ಸುಳ್ಳೇನು ಹೇಳೋಕೆ ಹೋಗಲ್ಲ. ಇದರಿಂದ ನನಗೇನು ಸೈಡ್ ಎಫೆಕ್ಟ್ ಆಗಿದೆ ಮತ್ತು ಇದರಿಂದ ನನಗೇನು ಅನಿಸ್ತು, ಇದು ಎಲ್ಲರೂ ಯೂಸ್ ಮಾಡ್ಬೋದಾ ಇಲ್ವಾ ಎಲ್ಲನೂ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ಬನ್ನಿ, ಇವಾಗ ತಡ ಮಾಡ್ದಿರಾ ಟಾಪಿಕ್ಗೆ ಹೋಗೋಣ. ಸೊ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಮೇಲೇನೂ ಹಾಕ್ತೀನಿ ಯಾವ ಥರ ಮಾಡಿದೆ ಅಂತ ಆಯಿಲ್ನ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸೊ ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ಮಿಸ್ ಮಾಡ್ದಿರಾ ನಾನೆಲ್ಲ ವಿಡಿಯೋನ ವಾಚ್ ಮಾಡ್ಬೋದು. ಸೊ ಹಾಗೆ ನೋಡಿ ಫ್ರೆಂಡ್ಸ್, ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಫಿಲ್ಟ್ರ್ ಏನು ಹಾಕ್ದಿರಾ, ಸ್ನಾನ ಮಾಡ್ಕೊಂಡು ಬಂದು ಮಖಗೆ ನಾನು ಯಾವ ಕ್ರೀಮನ್ನು ಹಚ್ಚಿಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ ಯಾವ ಥರ ಬ್ರೈಟ್ ಆಗಿದೆ ಅನ್ನೋದನ್ನ ತೋರ್ಸೋಣ ಅಂತ ಅದು ಫಿಲ್ಟರ್ ಹಾಕ್ದಿರಾನೆ ತೋರಿಸ್ತಾ ಇದ್ದೀನಿ. ಸೊ ನೋಡಬಹುದು. ಸೊ ಋುಷ್ಬೂ ಮೇಡಂ ಹೇಳ್ದಂಗೆ ಸ್ಕಿನ್ನಲ್ಲಿ ತುಂಬಾನೇ ಚೇಂಜಸ್ ನೋಡ್ಬೋದು ಗ್ಲೋಯಿಂಗ್ ಆಯಿಲಿಂದ. ಮತ್ತೆ ಇನ್ನೊಂದು ಏನಂದರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಆಯಿಲ್ ಸ್ಕಿನ್ ಅವರು ಯೂಸ್ ಮಾಡ್ಬೋದಾ ಅಂತ. ಸೊ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಆಯಿಲ್ ಸ್ಕಿನ್ನವರು ಯೂಸ್ ಮಾಡೋದು ಅಷ್ಟೊಂದು ವರ್ತ್ ಅಂತ ನನಗನ್ಸಲ್ಲ. ಯಾಕಂದರೆ ಮುಂಚೆನೇ ಅವ್ರ ಸ್ಕಿನ್ ಆಯಿಲ್ ಇರುತ್ತೆ, ಮತ್ತು ಅದು ಆಯಿಲ್ ಹಚ್ಚೋದ್ರಿಂದ ಪಿಂಪಲ್ಸ್ ಬರುವ ಸಾಧ್ಯತೆ ಇರುತ್ತೆ. ಸೊ ನಂದು ಸ್ವಲ್ಪ ಇಲ್ಲೆಲ್ಲ ಆಯಿಲ್ ಸ್ಕಿನ್ನು ಮತ್ತು ಇಲ್ಲೆಲ್ಲ ಡ್ರೈ ಇರೋದ್ರಿಂದ ನೋಡಿ ನನಗೆ ಒಂದು ಇಲ್ಲಿ ಎರಡು ಏನೋ ಸಣ್ಣ ಸಣ್ಣ ಪಿಂಪಲ್ಸ್ ಬಂದಿದೆ. ಸೊ ಹಾಗೆ ಇನ್ನೊಂದು ಏನಂದರೆ, ಆಯಿಲ್ ಸ್ಕಿನ್ ಅವರು ಯೂಸ್ ಮಾಡಬಹುದು ಮಾಡಲೇಬೇಕು ಅನ್ನೋರಾದರೆ ಒಂದು 15 ನಿಮಿಷ 10 ನಿಮಿಷ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ವಾಶ್ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಇರೋರಂತೂ 3 ಅವರ್ 4 ಅವರ್ ಬಿಟ್ಟು, ಅಂದರೆ ನೈಟೆಲ್ಲ ಹಚ್ಚಿ ನೈಟೆಲ್ಲ ಬಿಟ್ಟು ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡ್ರೇನು ಅವ್ರಿಗೇನು ಆಗಲ್ಲ, ತುಂಬಾ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಸೊ ನಂದು 4 ಡೇಸ್ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಕಾಣಿಸ್ತಾ ಇದೆ. ಸೊ ಎಲ್ಲರೂ ಹೇಳ್ದಂಗೆ ಇದು ತುಂಬಾ ವರ್ತ್ ಅನಿಸುತ್ತೆ ಮತ್ತು ವರ್ಕ್ ಆಗುತ್ತೆ, ನಮ್ಮ ಸ್ಕಿನ್ಗೆ ಬ್ರೈಟ್ ಆಗುತ್ತೆ. ಸೊ ನಾನು ಇದನ್ನು ಒಪ್ಕೊತೀನಿ, ನಿಜ ಹೇಳ್ತಾ ಇದ್ದಾರೆ ಅಂತ. ಸೊ ನೀವು ಇನ್ನು ಯಾರಾದರೂ ಇನ್ನೂ ಯೂಸ್ ಮಾಡ್ದಿರಾ ಇದ್ದರೆ ಖಂಡಿತ ಇವತ್ತಿಂದನೇ ಮನೆಯಲ್ಲಿ ಟ್ರೈ ಮಾಡಿ. ಸೊ ನೀವು ಒಂದು ಸತಿ ಹಚ್ಚಿ, ನೈಟ್ ಹೊತ್ತು ಹಚ್ಚಿ, ನೈಟೆಲ್ಲ ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡಿ. ನಾನು ನೈಟ್ ಹೊತ್ತು ಹಚ್ಚುತ್ತೀನಿ, ಮತ್ತು ಬೆಳಗ್ಗೆ ಮಾರ್ನಿಂಗು ಮಕ್ಕಳೆಲ್ಲ ಸ್ಕೂಲ್ ಬಿಟ್ಬಿಟ್ಟು ಬಂದು ಮನೆ ಕೆಲಸ ಮಾಡುವಾಗ ಮತ್ತೆ ಹಚ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಫೇಸ್ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇನ್ನು ಇಷ್ಟಿದೆ ಆಯಿಲು. ಇನ್ನು ಇದು ಒಂದೆರಡು ವಾರ ಬರ್ಬೋದು ಅನಿಸುತ್ತೆ, ಅಷ್ಟಿದೆ. ಸೊ ಸ್ಮೆಲ್ ಅಂತೂ ತುಂಬಾನೇ ಇಷ್ಟ ಆಯಿತು ನನಗೆ. ಸ್ಮೆಲ್ ಇದನ್ನ ಸ್ಮೆಲ್ ತಗೊಂತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಸ್ಮೆಲ್ ಅಂತೂ. ಸೊ ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲರೂ ಟ್ರೈ ಮಾಡಿ. ಮತ್ತು ಕೆಲವರೆಲ್ಲ ಆರ್ಡ್ರ್ ಕೊಡ್ತಾ ಇದ್ದಾರೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಆರ್ಡ್ರ್ ತಗೊಳ್ಳಿ, ಇಲ್ಲ ಅಂದರೆ ನೀವೇ ಮನೆಯಲ್ಲಿ ಸಿಂಪಲ್, ಇದಂತೂ ಇದಕ್ಕೂ ಎಲ್ಲೂ ಸಿಗಲ್ಲ ಅಂತ ಏನಿಲ್ಲ, ಮನೇಲೆ ಪ್ಯೂರ್ ಕೊಕೊನೆಟ್ ಇರುತ್ತೆ ಮತ್ತು ಬೀಟ್ರೋಟು ಕ್ಯಾರೆಟ್ ಇರುತ್ತೆ. ಸೊ ಅದನ್ನ ಹಾಕಿ ಬಾಯ್ಲ್ ಮಾಡಿ ಮಾಡ್ಕೊಬೋದು. ಫಸ್ಟು ನೀವು ಮನೇಲೇ ಟ್ರೈ ಮಾಡಿ, ಅದರಿಂದ ಏನಾದರೂ ನಿಮಗೆ ರಿಸಲ್ಟ್ ಸಿಕ್ತು ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ಮಾಡ್ಕೊಳಕ್ಕಾಗಲ್ಲ ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರ ಸ್ಕಿನ್ ಒಂದೇ ಥರ ಇರಲ್ಲ, ಒಂದೊಂದು ಥರ ಒಂದೊಂದು ಸ್ಕಿನ್ ಇರುತ್ತೆ. ಒಬ್ರಿಗೆ ಆಯಿಲ್ ಸ್ಕಿನ್ ಇರುತ್ತೆ, ಒಬ್ರಿಗೆ ಡ್ರೈ ಸ್ಕಿನ್ ಇರುತ್ತೆ, ಒಬ್ರಿಗೆ ಸೆನ್ಸಿಟಿವಿಟಿ ಸ್ಕಿನ್ ಇರುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂದರೆ 100% ಗ್ಲೋ ಆಗಿ ಶೈನಿಂಗ್ ಆಗಿ ಗ್ಲಾಸ್ ಥರ ಮಿಣ ಮಿಣ ಅಂತ ಮಖ ಶೈನಿಂಗ್ ಆಗಿ ಕಾಣಿಸುತ್ತೆ, ಅದಂತೂ 100%. ಮಿಕ್ಕಿದ್ದೆಲ್ಲ ಪಿಂಪಲ್ಸ್ ಬರುತ್ತಾ ಬರಲ್ಲ ಅದನ್ನ ನಾನು ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಯಾಕಂದರೆ ಒಬ್ಬೊಬ್ರ ಸ್ಕಿನ್ ಒಂದೊಂದು ಥರ ಇರುತ್ತಲ್ಲ. ಹಾಗಾಗಿ ನೋಡಿ, ನನಗೆ 2 ಪಿಂಪಲ್ಸ್ ಬಂದಿದೆ, ಇಷ್ಟು ದಿನದಿಂದ ಪಿಂಪಲ್ಸೇ ಇರಿಲ್ಲ. ಸೊ ಸಣ್ಣ ಸಣ್ಣದಾಗಿ ಬಂದಿದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಆದಷ್ಟು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಆಮೇಲೆ ಬೈ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, 4 ಡೇಸಲ್ಲಿ ನನಗೆ ಈ ಥರ ರಿಸಲ್ಟ್ ಸಿಕ್ಕಿದೆ. ನಾನು 7 ಡೇಸಲ್ಲಿ ಹೇಳಿರೋದು, 7 ಡೇಸಲ್ಲೂ ಒಂದ್ಸತಿ ವಿಡಿಯೋ ಮಾಡ್ತೀನಿ. ಪಿಂಪಲ್ಸ್ ಎಲ್ಲ ಹೋಗಿದೆಯಾ, ಅದು ಸೆಟ್ ಆಗಬೇಕಲ್ಲ ಸ್ಕಿನ್ಗೆ. ಹಾಗಾಗಿ ಕೆಲವೊಂದು ನಾವೇನಾದರೂ ಹಚ್ಚಾಗ ಹಾಗೆ ಫಸ್ಟ್ ದಿನನೇ ಎರಡೇ ದಿನದಲ್ಲೇ ನಮ್ಗೆ ರಿಸಲ್ಟ್ ಸಿಗಲ್ಲ, ಅದರಿಂದ ಕೆಲವೊಂದು ಎಫೆಕ್ಟ್ ಆಗುತ್ತೆ. ಆಮೇಲೆ ಆಮೇಲೆ ಅದು ನಮ್ಮ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಆಗಿ ಸೆಟ್ ಆದಮೇಲೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ 7 ಡೇಸ್ ಆದಮೇಲೆ ಮತ್ತೆ ಹೇಗಿದೆ ನನ್ನ ಸ್ಕಿನ್ನು ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಇವಾಗ 4 ಡೇಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನನ್ನ ಸ್ಕಿನ್ ಕಾಣಿಸ್ತಾ ಇದೆ, ನೀವೇ ನೋಡ್ಬೋದು. ನಾನು ಫಿಲ್ಟರ್ ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಾತ್ರ 2 ಪಿಂಪಲ್ಸ್ ಬಂದಿದೆ ಅಷ್ಟೇ, ಆದರೆ ನನ್ನ ಮುಖ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಯಾವ ಕ್ರೀಮನ್ನು ಹಚ್ಚಿಲ್ಲ, ಮಾಯ್ಶ್ಚರೈಸು ಹಚ್ಚಿಲ್ಲ, ಸನ್ಸ್ಕ್ರೀಮು ಹಚ್ಚಿಲ್ಲ, ಮತ್ತೆ ಏನೂ ಹಚ್ಚಿಲ್ಲ. ಜಸ್ಟ್ ಒಂದು ಲಿಪ್ ಬಾಮ್ ಮತ್ತು ಸ್ಟಿಕ್ಕರ್ ಇಟ್ಟಿದ್ದೀನಿ ಅಷ್ಟೇ. ಸ್ನಾನ ಮಾಡ್ಕೊಂಡು ಬಂದು ನಿಮ್ಗೆ ತೋರ್ಸೋಣ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ವಾ, ಹಾಂ, ರಿಸಲ್ಟ್ ಹೇಳಿದ್ದೀನಿ, ಅದು ಟ್ರೂ ಆಗಿ ಹೇಳಿದ್ದೀನಿ. ಸೊ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ನಿಮಗೆಲ್ಲ ಯಾವ ಥರ ಅನ್ನಿಸ್ತು, ನಿಮ್ಮ ಸ್ಕಿನ್ ಎಲ್ಲ ಯಾವ ಥರ ಬ್ರೈಟ್ ಆಗಿದೆಯಾ ಇಲ್ವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫ್ರೆಂಡ್ಸ್, 7 ಡೇಸ್ ಆದಮೇಲೆ ಮತ್ತೆ ನಾನು ಈ ವಿಡಿಯೋ ತೊಗೊಂಬರ್ತೀನಿ. ಮತ್ತು ನನ್ನ ಮುಖದಲ್ಲಿ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನು ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋನ ಇದರೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇನ್ನೊಂದು ಕಮೆಂಟ್ ಬಂದಿತ್ತು, ಇದು ಸುಳ್ಳು ಅಂತ. ಸೊ ಸುಳ್ಳು ಅನ್ನೋದಕ್ಕೆ ಮುಂಚೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಟ್ರೈ ಮಾಡಿ ಬಂದು ಆಮೇಲೆ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಸೊ ಇನ್ನೊಬ್ರು ಕಮೆಂಟ್ ಮಾಡಿದರು, ಮಕ್ಕಳಿಗೆ ಇದನ್ನ ಯೂಸ್ ಮಾಡ್ಬೋದಾ ಅಂತ. ಸೊ ಧಾರಾಳವಾಗಿ ಯೂಸ್ ಮಾಡ್ಬೋದು, ಯಾಕಂದರೆ ನಮ್ಮ ಮಕ್ಕಳಿಗೆ ಇದನ್ನೆಲ್ಲ ಮಸಾಜ್ ಮಾಡ್ತೀರಲ್ವಾ, ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಕಂಟ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.